Audio Jungle.
ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಹರಿಹರದಿಂದ ಬೆಂಗಳೂರಿನವರೆಗೆ ಕ್ರಾಂತಿಕಾರಿ ಪಾದಯಾತ್ರೆಯನ್ನು ಮಾಡಲಾಯಿತು. ನಂತರ ನಿನ್ನೆ ಬೆಂಗಳೂರು ತಲುಪಿದ್ದು 17 ದಿನಗಳ ಕಾಲ ಪಾದಯಾತ್ರೆ ನಡೆಸಲಾಯಿತು. ನಿನ್ನೆ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಿನಲ್ಲಿ ಈ ಒಂದು ಸಮಾವೇಶವನ್ನು ಮಾಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ನೀಡಲಾಯಿತು. ಈ ಒಂದು ಪ್ರತಿಭಟನೆ ಉಗ್ರ ಸ್ವರೂಪಕ್ಕೆ ಹೋಗದಿದ್ದಂತೆ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡಿಕೊಂಡು ಆಗ ಸಿದ್ದರಾಮಯ್ಯನವರು ಒಂದು ವಾರಗಳ ಕಾಲ ಗಡುವನ್ನು ಕೇಳಿದ್ದಾರೆ ಎಂದು
ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ನಿನ್ನೆ ಪಾಪ ಸುಮಾರು ನಮ್ಮ ಮಾದಿಗ ಸಮುದಾಯದವರು 10ರಿಂದ ಒಂದು 15,000 ಜನ ಸೇರಿದ್ರು. ನಿನ್ನೆ ಪಾಪ ನೀವೆಲ್ಲ ಎಲ್ಲಿ ಹೋಗಿದ್ರೆ ನಮ್ಗೊಂಥರ ನಿಮ್ಮನ್ನೆಲ್ಲ ಕಾಣಿ ಮಾಡಿದ್ಬಿಟ್ಟಿದೆ ಸರ್ಕಾರ ಅಂತ ನಮ್ಗೆ ಮಾನಸಿಕವಾಗಿ ಹಿಂಸೆ ಆಯ್ತು.
ತಿಳಿಸಲಾಯಿತು. ಆದರೂ ಸಹ ಈ ಒಂದು ಪ್ರತಿಭಟನೆ ಮುಂದುವರಿಸಲಾಗುತ್ತದೆ ಎಂದು ತಿಳಿಸಿದರು.
ದಿನ ಬೆಳಗ್ಗೆ ಆದರೆ ನಾವು ನಿಮ್ಮ ಮಾಧ್ಯಮದವ್ರ ವಿಚಾರಗಳನ್ನು ನೋಡಿ ನಮ್ಮ ಕಷ್ಟ ಸುಖಗಳು ನಿಮ್ಮ ಹತ್ರ ಹೇಳ್ಕೊಂಡು ನಮ್ಮ ವಿಚಾರಗಳನ್ನು ನೀವು ಪ್ರಚಾರ ಮಾಡ್ತೀರ ಅಂತ ನಾವು ಕನ್ಸ್ಕೊಳ್ತಾ ಇದ್ವಿ. ನಿನ್ನೆ ಆಗಿದ್ದು ನಮ್ಮ ಮಾಧ್ಯಮದವರಿಂದ ನಮ್ಗೆ ಭಾಳ ಸ್ವಲ್ಪ ನೋವಾಗಿದೆ. ಇನ್ನು ಮುಂದೆ ಆ ಥರ ಆಗಬಾರ್ದು. ಯಾಕಂದರೆ ನಾವು ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ನಾವು ಪ್ರೊಫೆಸರು ಬಿ ಕೃಷ್ಣಪ್ಪನವರ ಸ್ಮಾರಕದಿಂದ ಹಿಡ್ಕೊಂಡು ನಾವು ಪಾದಯಾತ್ರೆ ಮಾಡ್ಕೊಂಡು ನಮ್ಮ ಭೀಮಾ ಸೈನಿಕರು ಅವ್ರ ಬಾಧೆ ಹೇಳ್ಬಾರ್ದು, ನಾವು ಅಷ್ಟು ಬಾಧೆ ಪಟ್ಕೊಂಡು ನಮ್ಮ ಸಮುದಾಯಕ್ಕೋಸ್ಕರ ನಮ್ಗೆ ಬೇಕಾಗಿದ್ದಂಥ ಹಕ್ಕುಗಳಿಗೋಸ್ಕರ ಅವ್ರು ಹೋರಾಟ ಮಾಡ್ತಾಯಿದ್ರೆ, ನಮ್ಮ ಈ ಕುಲ್ಗೇಟ್ ಸರ್ಕಾರ, ಈ ಕುಲ್ಗೇಟ್ ನೀಚ CM Siddaramaiah ಆತನಿಗೇನ ಬದ್ಧತೆ, ನಾನೊಬ್ಬ CM ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ನಾನೊಬ್ಬ ಮತದಾನದ ಹಕ್ಕು ಪಡ್ಕೊಂಡು ಒಬ್ಬ CM ಆಗಿದ್ದೀನಿ ಅನ್ನೋದೇನಾದ ಆತನಿಗೆ ಅರ್ಥ ಆಗಿದ್ರೆ, ಇವತ್ತು ನಮಗೆ ಸಿಗಬೇಕಾದಂಥ ಸವಲತ್ತುಗಳ ಪ್ರಕಾರದಲ್ಲಿ ಏನು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಿನ್ಗೆ ಯಾವ ಡಾಟಾ ಬೇಕಪ್ಪ, ಎಲ್ಲ ಡಾಟಾ ಸಿಗುತ್ತೆ. ಸಿಗಲ್ಲೇನಪ್ಪ? ಈಗ ನಿನಗೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಲಿಲ್ಲೇನಪ್ಪ? ನಮ್ಮ ಒಂದು ಮಾದಿಗರದ ಒಂದು ಮೀಸಲಾತಿ ಕೊಡೋಕೆ ನಿನಗೆ ತೊಂದರೆ ಏನಪ್ಪ? ಈ ಒಂದು ವಿಚಾರದಲ್ಲಿ ಕೆಲವು ಉಪಜಾತಿಗಳನ್ನೆಲ್ಲ ನೀನು ಮೀಡಿಯಾಗಳಲ್ಲಿ ಜೊತೆ ಮಾಡ್ಕೊಂಡು ಅವ್ರ ಥರ ಜೊತೆಯಲ್ಲಿ ಹಾಕೊಂಡು ನೀನು ಮಾಡಿ ಎಷ್ಟು ದಿನ ಮಾಡ್ತೀಯ ಸಿದ್ದರಾಮಯ್ಯ ನೀನು? ಎರಡು ಸರಿ ನಾವು ನಿಮ್ಗೆ ಮನವಿ ಕೊಡೋಕೆ ಬಂದ್ವಿ. ಮೊದಲನೇ ಸರಿ ಬಂದಾಗ 19ನೇ ತಾರೀಕು ಬಂದಾಗ ಏನು ಹೇಳಿದ್ರಿ? ಖುದ್ದ ನಾವೇ ನಿಮ್ಮನ್ನು ಭೇಟಿ ಮಾಡಿದ್ವಿ. ಭೇಟಿ ಮಾಡಿದ ಸಂದರ್ಭದಲ್ಲಿ ನಾವೇನು ಹೇಳಿದ್ರಿ? ಇವತ್ತು ಸಾಯಂಕಾಲ 7 ಗಂಟೆಗೆ 22ನೇ ತಾರೀಕು ನಾನು ನಾಗಮೋಹನ್ ದಾಸ್ ಕಮಿಷನ್ ಕರೆದು ವಿಚಾರಣೆ ತಡ್ಕೊಂಡು ಇಮಿಡಿಯೇಟ್ಲಿ ನಾನು 2-3 ದಿನದಲ್ಲಿ ಒಲಮಾದಿಗರನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿದ್ದೀನಿ ಅಂತ ಮೊದಲನೇದು ಹೇಳಿದೆ. ತಿರ್ಗಿ ನಿನ್ನೆ ಹೋದಾಗ, ನಿನ್ನೆ ಸಾಯಂಕಾಲ ನೀವು ಕೊಟ್ಟಂಥ ಉತ್ತರ ಏನು ನಮಗೆ ಜೊತೆಯಲ್ಲಿ ನಾವಿದ್ವಿ. ಜೊತೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಅರುಣ್ ಸಾಹೇಬರು, ನಮ್ಮ ವಕೀಲರು ಪಿನ್ ಟು ಪಿನ್ ಪಾಯಿಂಟ್ ನಿಮ್ಗೆ ಯಾವ ರೀತಿ ಬೇಕು ಆ ಥರ ನಿಮ್ಮ ಮನವರಿಕೆ ಮಾಡಿದ್ರಲ್ಲ ಲಾಂಡ್ ವಿಚಾರದಲ್ಲಿ, ಅದನ್ನು ನೀವು ಮನವರಿಕೆ ಮಾಡ್ಕೊಂಡು ನಮ್ಮ ಸಮುದಾಯದೊಳಗೆ ನ್ಯಾಯ ಕೊಡ್ತೀವಿ ಅಂತ ನೀವು ಭರವಸೆ ಕೊಡಲಿಲ್ಲ. ತಿರ್ಗಾ ಅಲ್ಲಿ ಹೇಳಿದೆ, ಶಿವರಾಮ್ ತಂಗಡಿ ಇದ್ದಾನೆ, ಅವನಿದ್ದಾನೆ, ಇವನು ಅವನಿಗೇನ ಮಾನ ಮರ್ಯಾದಿದ್ರೆ ಅವ್ನು ತೊಗೊಂಡೋಗ್ಲಿ, ನಮಗೆ ಬೇಕಾಗಿದ್ದು ನಮ್ಮಕ್ಕ ನಮ್ಗೆ ಕೊಡಲಿ, ನಮ್ಮಕ್ಕ ನಾವು ಕೇಳ್ತಾ ಇದ್ವಿ, ನಮ್ಮಕ್ಕ ನಮ್ಗೆ ಕೊಡೋಕ್ಕೆ ನಿಮ್ಗೇನು ತೊಂದರೆ ಆಗ್ತಾ ಇದೆಯಾ? ಇವತ್ತು ನೆನ್ನೆ 10ರಿಂದ ಒಂದು 20,000 ಜನ ಬಂದು, ಜನ ಯಾವ ಥರ ಬಂದು ಬಿಸಿಲಲ್ದ್ರೆ ಮಳೆ ಅಂದ್ರೆ ಅವ್ರ ಹಕ್ಕುಗೋಸ್ಕರ ಇದು ಮಾಡಿದ್ರಲ್ಲ, ನೆನ್ನೆನೇ ನಾವು ಕೈ ಬಿಡಬೇಕಂತಿದ್ವಿ.